ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿ ಬೆಲೆ ಏರಿಕೆಯಾಗಿದ್ದರೂ ಕೊಡಗಿನ ಕಾಫಿ ಬೆಳೆಗಾರರಿಗೆ ಸೂಕ್ತ ಬೆಲೆ ಸಿಗದೆ ಅನ್ಯಾಯವಾಗುತ್ತಿದ್ದು, ಅಂತಾರಾಷ್ಟ್ರೀಯ ಬೆಲೆಗೆ ಅನುಗುಣವಾಗಿ ಸೂಕ್ತ ಬೆಲೆಯನ್ನು ನೀಡದ ಕಾಫಿ ಖರೀದಿದಾರರ ವಿರುದ್ಧ ಮುಂಬರುವ ದಿನಗಳಲ್ಲಿ ವಿರಾಜಪೇಟೆ ಶ್ರೀಮಂಗಲದ ಕೊಡಗು ಕಾಫಿ ಬೆಳೆಗಾರರು ಹಮ್ಮಿಕೊಂಡಿರುವ ಹೋರಾಟಕ್ಕೆ Napoklu ನಾಲ್ಕು ನಾಡು ಬೆಳೆಗಾರರ ಒಕ್ಕೂಟ ಹಾಗೂ ಸೇವ್ ಕೊಡಗು ವೇದಿಕೆಯ ಕಾರ್ಯಕರ್ತರು ಸಂಪೂರ್ಣ ಬೆಂಬಲ ಸೂಚಿಸುವುದಾಗಿ ತಿಳಿಸಿದ್ದಾರೆ. ನಾಪೋಕ್ಲುವಿನಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ನಾಲ್ಕು ನಾಡು ಕಾಫಿ ಬೆಳೆಗಾರರ ಒಕ್ಕೂಟದ ಸದಸ್ಯರಾದ ಕುಲ್ಲೇಟಿರ ಅರುಣ್ ಬೇಬಾ ಮಾತನಾಡಿ, ದಿನ ಕಳೆದಂತೆ ಏರಿಕೆ ಇಳಿಕೆ ಆಗುತ್ತಿರುವ ಕಾಫಿ ಮೇಲಿನ ಬೆಲೆಯು ರೈತರಿಗೆ ಸಂಕಷ್ಟ ತಂದೊಡ್ಡುತ್ತಿದೆ. ಡಾಲರ್ ಮುಖಾಂತರ ನಿರ್ಧರಿಸುವ ಕಾಫಿ ಬೆಳೆಯ ಬೆಲೆಯು ನಿಗದಿಪಡಿಸಿದಂತೆ ರೈತರಿಗೆ ತಲುಪುತ್ತಿಲ್ಲ. ಕಾಫಿ ಬೆಳೆಯನ್ನೇ ಅವಲಂಬಿಸಿರುವ ಬೆಳೆಗಾರರು ಬೆಂಬಲ ಬೆಲೆ ಸಿಗದೆ ಸಂಕಷ್ಟ ಅನುಭವಿಸುವಂತಾಗಿದೆ. ಕಳೆದ ವರ್ಷ ಕಾಫಿ ಬೆಲೆ ಏರಿಕೆಯಿಂದಾಗಿ ಅಲ್ಪಮಟ್ಟಿಗೆ ಬೆಳೆಗಾರರು ಪ್ರಗತಿಯನ್ನು ಹೊಂದಿದ್ದರು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಫಿ ಬೆಲೆ ಏರಿಕೆ ಇದ್ದರೂ ಕೂಡ ಜಿಲ್ಲೆಯ ಬೆಳೆಗಾರರಿಗೆ ಸೂಕ್ತ ಬೆಲೆ ಸಿಗದೆ ಅನ್ಯಾಯವಾಗುತ್ತಿದೆ ಎಂದು ತಿಳಿಸಿದರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಹುಶಃ ನಾಲ್ಕು ನಾಡಿನ ಕಾಫಿ ಬೆಳೆಗಾರರ ಪರವಾಗಿ ನಾವು ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ಸೇರಿದ ಉದ್ದೇಶ ಏನಂತ ಹೇಳಿದ್ರೆ, ಕಾಫಿ ಬೆಳೆಗಾರರು ಉತ್ಪಾದಿಸಲಿಕ್ಕೆ ಮಾತ್ರ, ಯಾಕೆಂತ ಹೇಳಿದ್ರೆ ಇಲಿಯ ಮೇಲೆ ಬೇರೆ ಬೇರೆ ದೇಶಗಳು ಯಾವ ರೀತಿ ಪ್ರಯೋಗ ಮಾಡಿದೆ ಅದೇ ರೀತಿ ಕಾಫಿ ಬೆಳೆಗಾರರ ಮೇಲೆ ನಿರಂತರವಾಗಿ ಕೇಂದ್ರ ಸರ್ಕಾರ ಗೊತ್ತಾಗೋದಿಲ್ಲ, ವಾಣಿಜ್ಯ ಇಲಾಖೆ ಅಂತ ಗೊತ್ತಾಗೋದಿಲ್ಲ, ನಿರಂತರವಾಗಿ ದಬ್ಬಾಳಿಕೆ. ಯಾಕೆಂತ ಹೇಳಿದ್ರೆ ಎಷ್ಟೋ ವರ್ಷಗಳಿಂದ ಕಾಫಿ ಬೆಳೆಗಾರರು ಓಯಸಿಸಿದಂತೆ ಕಳೆದ ವರ್ಷ ಕಾಫಿಗೆ ಬೆಲೆ ಏರಿಕೆ ಆದಮೇಲೆ ಎಲ್ಲರೂ ತಲೆ ಎತ್ತಿದ್ರು. ಆದರೆ ಹಣದ ಡಾಲರ್ ಮುಖಾಂತರ ನಿರ್ಧರಿಸಾಗುವಂಥ ಈ ಕಾಫಿ ಬೆಲೆ ಮೇಲೆ ನಮಗೆ ಯಾರು ನಿರ್ಧರಿಸ ಗೊತ್ತಾಗ ಈಗಾಗಲೇ ನಾವು ತಿಳಿದ ಮಟ್ಟಿಗೆ ನಾನೂರ ತೊಂಬತ್ತಿದ್ರು ಸಮೇತ ನನಗೆ ನಾನೂರ ಐವತ್ತು ನಾನೂರ ಐವತ್ಮೂರರಲ್ಲಿ ನಿಲ್ಲಿಸಿದ್ದಾರೆ. ಇದಕ್ಕೆ ಈಗಾಗಲೇ ವಿರಾಜಪೇಟೆ ಶ್ರೀಮಂಗಲದ ಕೊಡಗು ಕಾಫಿ ಬೆಳೆಗಾರರ ವತಿಯಿಂದ ಮುಂಬರುವ ದಿನಗಳಲ್ಲಿ ಹೋರಾಟ ಇದೆ. ಆ ಹೋರಾಟಕ್ಕೆ ನಾಲ್ಕು ನಾಡಿನ ಕಾಫಿ ಬೆಳೆಗಾರರ ಪರವಾಗಿ ಸಂಪೂರ್ಣ ಸಹಕಾರ ಇದೆ. ಇದನ್ನು ಯಾರು ನಿಯಂತ್ರಿಸುತ್ತಿದ್ದಾರೆ ಅದನ್ನು ಕೇಂದ್ರ ಸರ್ಕಾರ ಮತ್ತು ವಾಣಿಜ್ಯ ಇಲಾಖೆ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ. ಮತ್ತು.
ನಾಪೋಕ್ಲುವಿನ ಬೆಳೆಗಾರ ಪಟ್ರಪಂಡ ಮೋಹನ್ ಮುದ್ದಪ್ಪ ಮಾತನಾಡಿ, ಕೊಡಗಿನ ಕಾಫಿ ಬೆಳೆಗಾರರಿಗೆ ಸೂಕ್ತ ಬೆಲೆ ಸಿಗದೆ ಅನ್ಯಾಯವಾಗುತ್ತಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿ ಬೆಲೆ ಏರಿಕೆ ಇದ್ದರೂ ಕೂಡ ಅಲ್ಲಿನ ಬೆಲೆಗೆ ಅನುಗುಣವಾಗಿ ಸೂಕ್ತ ಬೆಲೆಯನ್ನು ನೀಡದೆ ಜಿಲ್ಲೆಯ ಕಾಫಿ ಖರೀದಿದಾರರು ಬೆಳೆಗಾರರಿಗೆ ಮೋಸ ಮಾಡುತ್ತಿದ್ದಾರೆ. ಇದರಿಂದ ಬೆಳೆಗಾರರು ನಷ್ಟ ಅನುಭವಿಸುವಂತಾಗಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆ ಮಧ್ಯಪ್ರವೇಶಿಸಿ ಸರಿಪಡಿಸದಿದ್ದಲ್ಲಿ ಕೊಡಗಿನ ಬೆಳೆಗಾರರು ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸೇವ್ ಕೊಡಗು ವೇದಿಕೆಯ ಕಾರ್ಯಕರ್ತ ಹಾಗೂ ಬೆಳೆಗಾರ ಬಿದ್ದಾಟಂಡ ಜಿನ್ನು ನಾಣಯ್ಯ, ಎನ್ಎಸ್ ಉದಯ್ ಶಂಕರ್, ಬಿದ್ದಾಟಂಡ ಸಂಪತ್, ಕುಲ್ಲೇಟಿರ ನಂದನಾಚಪ್ಪ, ಬಿದ್ದಾಟಂಡ ಡಿಕ್ಕಿ ಸೋಮಯ್ಯ, ಪುಲ್ಲೇರ ಸೋನು ಸುಬ್ಬಯ್ಯ, ಕುಲ್ಲೇಟಿರ ರಾಜ ಸೋಮಪ್ಪ ಹಾಜರಿದ್ದರು.
ವ್ಯಾಪಾರಸ್ಥರ ಹತ್ರ ಕಾಫಿನ ನಾವು ಇಟ್ಟುಬಿಟ್ಟು ಅವರೇ ನಮಗೆ ಇವಾಗ ರೇಟನ್ನು ಕಮ್ಮಿ ಮಾಡಿ ಅವರು ಕೊಟ್ಟಂಥ ಕಾಫಿನ ಮಾರಿ ಅವರು ದುಡ್ಡು ಮಾಡಿದ್ದಾರೆ. ನಮಗೆ ಇವಾಗ <clears throat> ಮುಂದಿನ ಇದರಲ್ಲಿ ಇ ಪಿ ರೇಟು ದಿವಸಕ್ಕೊಂದು ಸಲ ಏರಿಕೆ ಆಗ್ತದೆ, ಕಮ್ಮಿ ಆಗ್ತದೆ. ಏರಿಕೆ ಆಗುವಾಗ ಒಂದು ಮೂರು ರೂಪಾಯಿ ಎರಡು ರೂಪಾಯಿ ಏರಿಕೆ ಆಗ್ತದೆ. ಇಳಿಯುವಾಗ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇಳೀತದೆ. ಇದಕ್ಕೆ ಯಾರು ಹೊಣೆ, ಯಾರು ಅಂತ ಗೊತ್ತಿಲ್ಲ. ಆದ್ದರಿಂದ ನಾವು ಬೆಳೆಗಾರರ ಸಂಘದವರು ಎಲ್ಲ ಸೇರಿಕೊಂಡು ನಾವು ಮುಂದಿನ ಕುಶಾಲನಗರಕ್ಕೆ ಹೋಗಿ ಅಲ್ಲಿ ಜಾಥಾ ಮಾಡುವ ಅಭಿಪ್ರಾಯದಲ್ಲಿ ಇದ್ದೇವೆ.